ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನಿಂದ ತನಗುಂಟಾದ ಅವಮಾನಕ್ಕಾಗಿ ಕಾಡಿಗೆ ಹೋಗಬೇಕೆಂದಿದ್ದ ಯುಧಿಷ್ಠಿರನನ್ನು ಶ್ರೀಕೃಷ್ಣನು ಸಮಾಧಾನಪಡಿಸಿದುದು ಎಂಬ 74ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತನಗೆ ತಮ್ಮನಾದ ಅರ್ಜುನನ ಬಾಯಿಂದ ಹೊರಟ ಆ ಕ್ರೂರ ವಾಕ್ಯಗಳನ್ನು ಕೇಳಿ ಹಾಸಿಗೆಯಿಂದೆದ್ದು ಬಹಳ ದುಃಖದಿಂದ ಹೀಗೆಂದು ಹೇಳತೊಡಗಿದನು. ಪಾರ್ಥ, ನೀನು ಹೇಳಿದುದು ವಾಸ್ತವವೇ. ನಿಮಗೆಲ್ಲ ಇಂತಹ ಕಷ್ಟವನ್ನು ತಂದ ಘೋರ ಕಾರ್ಯವನ್ನು ಮಾಡಿದವನು ನಾನೇ. ಆದುದರಿಂದ ನಾನು ಕುಲನಾಶಕನು, ಅಧಮನು, ಮಹಾಪಾಪಿ, ಪಾಪ ಕಾರ್ಯಗಳಿಂದ ಪತಿತನು, ಬುದ್ಧಿಹೀನನು, ಕೈಲಾಗದ ಸೋಮಾರಿ, ಹೇಡಿ, ಹಿರಿಯರನ್ನು ಅವಮತಿಸುವವನು. ಇಂತಹ ಕ್ರೂರನಾದ ನನ್ನ ತಲೆಯನ್ನು ಈಗಲೇ ಕತ್ತರಿಸಿಬಿಡು. ಬಹುಕಾಲದಿಂದ ನನ್ನನ್ನು ನೀವು ಅನುಸರಿಸಿ ಬಂದು ಪ್ರಯೋಜನವೇನು? ಪಾಪಿಯಾದ ನಾನು ಈಗಲೇ ಕಾಡಿಗೆ ಹೋಗುವೆನು. ನೀನು ನನ್ನನ್ನು ತೊರೆದು ಸುಖವಾಗಿರು. ಮಹಾತ್ಮನಾದ ಭೀಮಸೇನನೇ ನಿಮಗೆ ತಕ್ಕ ಅರಸನು. ಅಸಮರ್ಥನಾದ ನನಗೆ ರಾಜಕಾರ್ಯವೇಕೆ? ನೀನು ಹೇಳಿದ ಕ್ರೂರ ವಾಕ್ಯಗಳನ್ನು ನಾನು ಸಹಿಸಲಾರೆನು. ಭೀಮನೇ ರಾಜನಾಗಿರಲಿ. ಹೀಗೆ ಅವಮಾನಿತನಾದ ನಾನು ಜೀವಿಸಿ ಮಾಡಬೇಕಾದ ಕಾರ್ಯವೇನೂ ಇಲ್ಲ. ಯುಧಿಷ್ಠಿರನು ಹೀಗೆಂದು ಹೇಳಿ ಕೋಪದಿಂದ ಒಡನೆಯೇ ಹಾಸಿಗೆಯಿಂದೆದ್ದು ಕಾಡಿಗೆ ಹೊರಡಲು ಉದ್ಯುಕ್ತನಾದನು. ಆಗ ಕೃಷ್ಣನು ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿ, ಮಹಾರಾಜ, ಸತ್ಯಸಂಧನಾದ ಅರ್ಜುನನು ತನ್ನ ಗಾಂಡೀವವನ್ನು ಉದ್ದೇಶಿಸಿ ಮಾಡಿರುವ ಲೋಕಪ್ರಸಿದ್ಧವಾದ ಪ್ರತಿಜ್ಞೆ ಏನೆಂಬುದು ನಿನಗೆ ತಿಳಿಯದೆ? ನೀನು ಆ ಗಾಂಡೀವವನ್ನು ಬೇರೊಬ್ಬನಿಗೆ ಕೊಡು ಎಂಬ ಮಾತನ್ನು ಯಾವನು ಹೇಳಿದರೂ ಅವನು ಅರ್ಜುನನಿಗೆ ವದಾರ್ಹನೆ. ಅದೇ ಮಾತನ್ನು ನೀನು ಅವನಿಗೆ ಹೇಳಿರುವೆ. ಆದುದರಿಂದ ಸತ್ಯವಾದ ಅವನ ಈ ಪ್ರತಿಜ್ಞೆಯನ್ನು ಕಾಪಾಡಲೆಂದು ನಾನೇ ನಿನ್ನನ್ನು ಅವನ ಬಾಯಿಂದ ಅವಮಾನಪಡಿಸಿದೆನು. ದೊಡ್ಡವರಿಗೆ ಮಾನಭಂಗವೇ ವಧವೆಂದು ಹೇಳಿರುವರು. ಸತ್ಯವನ್ನು ಕಾಪಾಡಬೇಕೆಂಬ ಉದ್ದೇಶದಿಂದ ನಾನು ಮತ್ತು ಪಾರ್ಥನು ಮಾಡಿದ ಅವಮಾನವನ್ನು ತತ್ಕಾಲಕ್ಕೆ ನೀನು ಸಹಿಸಬೇಕು. ಮಹಾರಾಜ, ನಾವಿಬ್ಬರು ನಿನ್ನಲ್ಲಿ ಶರಣಾಗತರು. ನಮ್ಮನ್ನು ನೀನು ಕ್ಷಮಿಸಬೇಕು. ಪಾಪಿಯಾದ ಆ ರಾಧೇಯನ ರಕ್ತವನ್ನು ಭೂಮಿಯು ಈಗಲೇ ಪಾನ ಮಾಡುವುದು. ನಾನು ನಿನ್ನಲ್ಲಿ ಸತ್ಯವಾಗಿ ಪ್ರತಿಜ್ಞೆ ಮಾಡುವೆನು. ಈಗಲೇ ಸೂತಪುತ್ರನು ಮೃತನಾಗುವನೆಂದು ತಿಳಿ. ನೀನು ಯಾವನ ವಧವನ್ನು ಕೋರುತ್ತಿರುವೆಯೋ ಅವನ ಪ್ರಾಣವು ಈಗಲೇ ಹೋದಂತೆ ತಿಳಿ ಎಂದನು. ಶ್ರೀಕೃಷ್ಣನು ಹೇಳಿದ ಈ ಮಾತುಗಳನ್ನು ಕೇಳಿ ಯುಧಿಷ್ಠಿರನು ತಲೆಬಗ್ಗಿ ನಮಸ್ಕರಿಸಿದ ಅವನನ್ನು ಮೇಲಕ್ಕೆತ್ತಿ, ಕೃಷ್ಣ, ನೀನು ಹೇಳಿದಂತೆಯೇ ಆಗಲಿ. ನಾನು ಮಾಡಿದುದು ಅಕ್ರಮವೇ. ಈಗ ನನಗೆ ಸಮಾಧಾನವಾಯಿತು. ನಾನು ಅಪಾಯದಿಂದ ತಪ್ಪಿದೆನು. ನಿನ್ನ ಕೃಪೆಯಿಂದ ಈಗ ನಾವಿಬ್ಬರು ಘೋರ ವ್ಯಸನದಿಂದ ತಪ್ಪಿದೆವು. ಅಜ್ಞಾನದಿಂದ ಬುದ್ಧಿ ವಿಕಾರ ಹೊಂದಿ ದುಃಖ ಸಾಗರದಲ್ಲಿ ಮುಳುಗಿ ಹೋಗುತ್ತಿದ್ದ ನಾವಿಬ್ಬರು ಈಗ ನಿನ್ನಿಂದ ದಡವನ್ನು ಸೇರಿದಂತಾಯಿತು. ಕೃಷ್ಣ, ನಿನ್ನ ಬುದ್ಧಿ ಎಂಬ ದೋಣಿಯ ಸಹಾಯದಿಂದ ನಾವು ಮಂತ್ರಿ ಪರಿವಾರ ಸಮೇತರಾಗಿ ದುಃಖವೆಂಬ ಸಮುದ್ರದಿಂದ ತಪ್ಪಿ ತೀರಕ್ಕೆ ಬಂದೆವು. ನಿನ್ನಿಂದ ನಾವು ಸನಾಥರಾದೆವು ಎಂದನು. ಇದು 74ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.